ಶಾರ್ಟ್ ಆಗಿ ಹೇಳ್ಬಿಡಿ.
ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ರೈತರು, ಎಲ್ಲ ಕಾರ್ಮಿಕರು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಬಡವರು ಕುಡಿತಾ ಇದ್ದೀವಿ. ಅದರಿಂದ ಸರ್ಕಾರ ವತಿಯಿಂದ ಇದಕ್ಕೊಂದು ನಿಗಮ ಮಾಡಿಕೊಡ್ಬೇಕು. ನಮ್ಮ ಮದ್ಯ ಪ್ರಿಯರಿಗೆ ಎಲ್ಲ ನಿಮ್ಮ ಬಾರು ಅಂಗಡಿ ಮುಂದೆ ಒಳ್ಳೆ ಕ್ಲೀನಾಗಿ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಅವರನ್ನ ಸ್ವಲ್ಪ ಕುಡಿಯಕ್ಕೆ ಮಾಡಿ ನಮಗೆ ಅನೇಕ ಸರ್ಕಾರದಿಂದ ಸವಲತ್ತನ್ನ ಈ ಕುಟುಂಬಗಳಿಗೆ ಅವನು ಹೆಲ್ತ್ ಫೇಲ್ ಆಗ್ತಾ ಇದ್ದಾನೆ ಜಾಸ್ತಿ ಕುಡಿದು. ಆಮೇಲೆ ನಿಮ್ಮಲ್ಲಿ ಸೆಕೆಂಡ್ಸ್ ಮಾರಿ ಹೆಲ್ತನ್ನ ಇವತ್ತು ಕಳ್ಕೊಂತ ಇದ್ದಾನೆ. ಅದರಿಂದ ಒರಿಜಿನಲ್ ಮಾರುವ ಮುಖಾಂತರ
ನೀವೆಲ್ಲ ಎಷ್ಟು ಜನ ಮೆಂಬರ್ಸ್?
ಪ್ರಥಮವಾಗಿ MRP ಅನ್ನು ಮಾಡಬೇಕು. ಸರ್ಕಾರ MRP bottle ಮೇಲೆ ತಂದಿದ್ರು ಅದಕ್ಕಿಂತ ಹೆಚ್ಚಿಗೆ ಹಣನ ಪಡಿತಾ ಇದ್ದಾರೆ. ಅದು ಸಂಬಂಧಪಟ್ಟ ಇಲಾಖೆ ನಿಷ್ಕ್ರಿಯ ಆಗಿದೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಕೂಲಿ ಕಾರ್ಮಿಕರು, ರೈತ ಕಾರ್ಮಿಕರು ಇವತ್ತು ಕಷ್ಟ ಮಾಡಿ ಬಂದು ಅಲ್ಲಿ ಹೋಗಿ ಕುಡಿತಾರೆ. 40 ರೂಪಾಯಿ ಇರೋದನ್ನ 80 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತದೆ. ಒಂದ್ ಕಡೆ ಅಂಗಡಿ, ಒಂದ್ ಕಡೆ ಹಳ್ಳಿಗೆ ಹೋಗಿ ಹಿಡಿತಾರೆ, ದಿನಸಿ ಅಂಗಡಿನಲ್ಲಿ ಹಿಡಿತಾರೆ. ಬಟ್ ಇದುವರೆಗೆ ಆ ಅಂಗಡಿ ಲೈಸೆನ್ಸ್ ದಾರನ್ನ ಇಲ್ಲಿವರೆಗೆ ಬಂಧಿಸ್ಲಿಲ್ಲ. ಹಳ್ಳಿ ರೈತನ ಬಂಧಿಸ್ತಿದ್ದಾರೆ, ಒಳಗಾಗ್ತಾರೆ. ಅಲ್ಲಿಂದ ಮುಂದಕ್ಕೆ ಕಾನೂನನ್ನ ಕ್ರಮ ತಗೊಳ್ಳಲ್ಲ. ಇದುವರೆಗೆ ಯಾವುದೇ ಆದ ಒಬ್ಬ ಅಂಗಡಿ ಮಾಲೀಕನ್ನ ಬಂಧಿಸಿದ ಇತಿಹಾಸ ಇಲ್ಲ ಕರ್ನಾಟಕದಲ್ಲಿ. ಅದಕ್ಕೆ ನಮ್ಮ ಬೇಡಿಕೆ ಏನಂದ್ರೆ, ನಾವು ನಮಗೊಂದು ನಿಗಮ ಮಾಡಬೇಕು. ನಮ್ಮಲ್ಲಿ ಏನ್ ವರ್ಷಕ್ಕೆ 36,000 ಕೋಟಿ ಏನ್ ಆದಾಯ ಕೊಡ್ತಾ ಇದೀವಿ ಸರ್ಕಾರಕ್ಕೆ, ಅದರಲ್ಲಿ ನಮ್ಗೆ 10% ಅನ್ನ ತೆಗೆದು ಒಂದು ನಿಧಿ ಮಾಡಬೇಕು. ನಮ್ಮಲ್ಲಿ ಜಾತಿ ಇಲ್ಲ, ಎಲ್ಲ ವರ್ಗದವರು ಬಡತನದವರು ಇದ್ದಾರೆ ನಮ್ಮಲ್ಲಿ. ಎಲ್ಲರಿಗೂ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಅದರ ಅರ್ಹತೆ ಇರೋರಿಗೆ ನಮಗೆ ಸಹಾಯ ಮಾಡಬೇಕು. ಮತ್ತೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು. ಏನು ಎಜುಕೇಶನ್ ಕೊಡೋದಂದ್ರೆ ನಮ್ಮ ಮಕ್ಕಳು ಓದಿರೋದಿಲ್ಲ ಅಂತ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಬೇಕು. ಆಗ ಎಲ್ಲರಂತೆ ಬಡ ಕುಟುಂಬದ ಮಕ್ಕಳುಗಳು ಕೂಡ ಮೇಲ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಜೊತೆಗೆ ನಮ್ದು ಕುಡಿಬೇಕನ್ನೋದಲ್ಲ ನಮ್ಮ ಸಂಘ, ನಮ್ದೊಂದು ಸ್ಲೋಗನ್ ಇದೆ, ಸತ್ಯ ನುಡಿ ನಿತ್ಯ ದುಡಿ, ಸ್ವಲ್ಪ ಕುಡಿ ಮನೆಗೆ ನಡಿ ಅಂತ. ಅಂದ್ರೆ 1,000 ರೂಪಾಯಿ ದುಡಿದ್ರೆ 100 ರೂಪಾಯಿ ಕುಡಿದು 900 ರೂಪಾಯಿನ ಕುಟುಂಬಕ್ಕೆ ತಗೊಂಡು ಕೊಡಿ ಅಂತೇಳಿ ಒಂದು ಇದು ಮಾಡ್ತಾ ಇದ್ವಿ, ರಾಜ್ಯಾದ್ಯಂತ ಮಾಡ್ತಾ ಇದ್ವಿ. ತಾವು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನಿಗಮ ಮತ್ತೆ ಹೆಲ್ತ್ ಆಯ್ತು. ಮತ್ತೆ ಒಂದ್ ಕಡೆ ಇಲ್ಲಿ ಕುಡಿತಾರೆ, ಮದ್ಯಪಾನ ಮಾಡ್ಕೊಂಡು ಆಚೆ ಬಂದ ತಕ್ಷಣ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಈ ಕಡೆ ಮತ್ತೆ ಕೇಸ್ ಹಾಕ್ತಾರೆ. ಇಲ್ಲಿ 500 ರೂಪಾಯಿ ತಗೊಳ್ತಾರೆ, ಇಲ್ಲಿ 25,000ದವರೆಗೂ ಇದೆ, 10ರಿಂದ 25,000ದವರೆಗೂ ಆಗ್ತಾ ಇದ್ದಾರೆ. ಅಲ್ಲ ಅಲ್ಲ ಮಾಡ್ಬೇಕಂತ ಹೇಳ್ತಿಲ್ಲ ಸರ್. ನಿಮ್ಮಲ್ಲಿ ಏನಾಗಿದೆ, ನಮ್ ದೇಶ ಒಂದು ತಲೆ ಕೂದಲಲ್ಲಿ ಒಬ್ಬ ಮರ್ಡರ್ ಮಾಡ್ದವನ್ನ ಒಂದ್ ತಲೆ ಕೂದಲಲ್ಲಿ ಹಿಡಿತಾರೆ. ಹಾಗೆ ನಮಗೂ ಒಂದು ಸೆನ್ಸರ್ ಮಾಡಿ, ಅದಕ್ಕೆ ಸ್ಟೈರಿಂಗ್ ಮೇಲೆ ಕೂತ್ರೆ ಸ್ಟಾರ್ಟ್ ಆಗ್ದಂಗ್ ಮಾಡಿ, ಯಾಕೆ ಮಾಡಬಾರ್ದು ತಾನೆ ಈ ಒಂದು ಇದ್ರಲ್ಲಿ ತಂತ್ರಜ್ಞಾನದಲ್ಲಿ?
ಇಷ್ಟೆಷ್ಟು ಆದಾಯ ಇದೆಯಲ್ಲ ಸರ್, ಇದ್ರಲ್ಲಿ ಆದಾಯ ಇದೆಯಲ್ಲ ಸರ್, ಒಂದು ಪ್ರತಿ ಒಂದು ಆಂಬುಲೆನ್ಸ್ ಬಿಡಿ ಸರ್. ಕುಡುಕರ ಆದಾಯ ಬೇಕು ಅವ್ರಿಗೆ, ಅವ್ರಿಗೆ ಒಂದು ಸವಲತ್ತು ಬೇಡ ಸರ್. ಏನೇ ಒಂದು ಸರ್ಕಾರಕ್ಕೆ ಆದಾಯ ಬೇಕು ಅಂದ್ರೆ ಇದ್ರ ಮೇಲೆ
ಪ್ರಥಮವಾಗಿರ್ತಕ್ಕಂಥದ್ದು ಯಾವುದೇ ವಸ್ತು MRPಗಿಂತ
ಒಂದು ಆಂಬುಲೆನ್ಸ್ ಬಿಡಿ ಸರ್. ಯಾರಿಗೆ? ಕುಡುಕರಿಗೆ ಬಿಡಿ ಸರ್, ಮದ್ಯಪಾನರಿಗೆ ಬಿಡಿ ಸರ್, ಮದ್ಯಪಾನರಿಗೆ ಬಿಡಿ.
ಪ್ರಥಮವಾಗಿ
ವರ್ಷಕ್ಕೆ ಸಹ ಮದ್ಯಪಾನ ಪ್ರಿಯರಿಂದ 36,000 ಕೋಟಿ ಬರುತ್ತೆ ಸರ್.
ಅಲ್ಲ ಸರ್, ಸರ್
ಯಾರು ಸರ್? ಈಗ ಎಲ್ಲರೂ ಹಂಗೆ ಮಾಡ್ತಿರಲ್ಲ ಸರ್.
ಸರ್, ಇನ್ನೊಂದು ಮಾಡಿ ಸರ್. ಏನು ಈಗ ಒಂದು ರೇಷನ್ ಒಂದು ಕಾರ್ಡ್ ಮಾಡಿದ್ದಲ್ಲ, ಒಂದು ಒಂದು ಒಬ್ಬನಿಗೆ ಒಂದು ಕ್ವಾರ್ಟರ್ ನಿಗದಿ ಮಾಡಿ ಸರ್.
ಮದ್ಯಪಾನ ಪ್ರಿಯರ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಪ್ರಿಯರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ ಪದೇ ಪದೇ ಮದ್ಯದ ದರ ಏರಿಸುತ್ತಿರುವ ಸರ್ಕಾರಕ್ಕೆ
ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಪದೇ ಪದೇ ಮದ್ಯದ ದರ ಏರಿಸುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ.
ದುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ನಿತ್ಯ ನುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ.
ಉಳಿಸಿ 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 ಉಳಿಸಿ.
ಅವನು ಇಂಪ್ರೂವ್ ಆಗ್ತಾನೆ. ಅಲ್ಲ ಸರ್, ಇದು ಕನ್ನಡ ಮಾಡ್ತಾರೆ
ಪ್ರಥಮವಾಗಿ
ಇಲ್ಲ ಸರ್, ಅಲ್ಲ.
DSP block 180 ರೂಪಾಯಿ, 225 ರೂಪಾಯಿ ಮಾಡ್ತಾರೆ ಸರ್. ಬಹಳ ಅನ್ಯಾಯ ಆಯ್ತು ಸರ್ ಇಡೀ
ಅಲ್ಲ, ಅದನ್ನ ಯಾಕೆ ಮಾಡ್ತಾರೆ ಸರ್? MRP ಮೇಲೆ ಎಲ್ಲರೂ ಯಾವ್ದಾರ ವಸ್ತು ಖರೀದಿ ಮಾಡ್ತೀವಿ ಸರ್? ಯಾವ ಖರೀದಿ ಮಾಡ್ತೀವಿ?
ಯಾವ ಡಿಪಾರ್ಟ್ಮೆಂಟ್ ಬಂದು ಅವ್ರಿಗೆ ಕೇಳೋದಿಲ್ಲ ಸರ್.
ಮೊದಲನೇದು ಏನಂತಂದ್ರೆ MRP ಜಾಸ್ತಿ ಮಾಡ್ತಾರೆ.
ಹೌದು, ಒಂದು ನಿಷೇಧಿಸ್ಬೇಕು.
ನಿಷೇಧಿಸಬೇಕು.
ಅವ್ರ ಮೇಲೆ ಕ್ರಮ ತಗೋಬೇಕು.
ಅವ್ರ ಲೈಸೆನ್ಸ್ ನಾನು ಇಮಿಡಿಯೇಟ್ ಆಗಿ ಸರ್ಕಾರಕ್ಕೆ ಮಾತಾಡ್ತೀನಿ, ಸಚಿವರಿಗೂ ಮಾತಾಡ್ತೀನಿ.
ರದ್ದು ಮಾಡಿ, ಹೌದು. ಆಯ್ತು, ಒಂದ್ ನಿಧಿನೂ ಮಾಡ್ಬೇಕು ಸರ್.
ಆ ನಿಧಿ ಬಗ್ಗೆ ನಾನು ಪ್ರಸ್ತಾವ.
ಆರೋಗ್ಯ ಏನಾಗಿದೆ, ಆರೋಗ್ಯ ಏನಾಗ್ತಾ ಇದೆ, ಒಬ್ಬ ಕುಡಿದು ಕುಡಿದು ಲಿವರ್ ಹೋಗುತ್ತೆ. 4ರಿಂದ 5 ಲಕ್ಷ ಅವ್ನ್ ಕಟ್ಟಕ್ ಆಗೋದೇ ಇಲ್ಲ.
ಫಸ್ಟ್ ಇದೊಂದು ಸರ್, ಕುಡುಕ ಅನ್ನೋ ಕೀಳು
ದಯಮಾಡಿ ಮಾಡಿ ಸರ್. ಪದ ತೆಗಿಬೇಕು.
ಕುಡುಕನ ಕೀಳು ಪದ, ಕೀಳು ಮಾತನ್ನ ತೆಗಿಬೇಕು. ಅದಕ್ಕೆ ನಿಷೇಧ ಮಾಡ್ಬೇಕು ಸರ್.
ಅಸೆಂಬ್ಲಿ ಒಳಗಡೆ ಅದನ್ನ ಆ ಪದ ತೆಗಿಸ್ಬೇಕು.
ಸೈಟ್ ಇಲ್ಲ ಅಂದ್ರೆ ಎಣ್ಣೆ ಕೊಡೋದೇ ಬೇಡ ಸರ್ ಅವ್ನಿಗೆ.
ಎಣ್ಣೆ ಕುಡಿಯೋದೇ ಬೇಡ.
ಇನ್ಶೂರೆನ್ಸ್ ಆದ್ರೆ ಅಕ್ರಮ ನಡೆಯಲ್ಲ ಸರ್. ಅಕ್ರಮ ನಡೆಯಲ್ಲ, ಬಿಲ್ ಕೊಡ್ತಾರಲ್ಲ. ಈಗ ಬಸ್ ಹತ್ತೀವಿ ಸರ್, ಬಸ್ ಹತ್ತೀವಿ ಸರ್.
ಸರ್. ಏ ಇರು.
ಬಸ್ ಹತ್ತೀವಿ ಸರ್.